ಓದ್ತಕ್ಕಂಥದ್ರಲ್ಲೂ ಕೂಡ ಒಂದು ಸುಖ ಇದೆ ಅಂತಕ್ಕಂಥ ಸತ್ಯವನ್ನೇ ಮರೆತಿರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ನೀವು ಒಂದು ಸತ್ವ ಬೇಕು ಅಂದರೆ ನಿಮಗೆ ಖಚಿತವಾಗಿ ಹೇಳಬಲ್ಲೆ. ಇವತ್ತು ನಾನೇನಾದ್ರೂ ಒಂದು ಅರ್ಧ ಗಂಟೆ ಭಾಷಣ ಮಾಡಿದರೆ ನಾನಷ್ಟೇ ಅಲ್ಲ, ಯಾರೋ ಮಾತಾಡಲಿ, ನಮ್ಮ ಶಿವಮೂರ್ತಿ ಸರ್ ಮಾತಾಡಲಿ, ಸಾಗರ್ ಮಾತಾಡಲಿ, ಎಷ್ಟು ಸ್ಪಷ್ಟವಾಗಿ ಅವ್ರು ಸ್ವಾಗತ ಮಾಡಿದ್ರಲ್ವಾ. ನಿಮಗೆ ಸಾಹಿತ್ಯಿಕವಾದಂಥ ಒಂದು ಸಾಮಗ್ರಿ ನಿಮ್ಮೊಳಗೆ ಸೇರಬೇಕು ಅಂದರೆ ನಾನು ಮಾತಾಡ್ತಕ್ಕಂಥ ಅರ್ಧ ಗಂಟೆ ಭಾಷಣನ ಸಂಯಮದಿಂದ ಕೇಳಿದರೆ, ಅಥವಾ ಇನ್ಯಾರೇ ಈ ನಾಡಿನ ಸಾಹಿತಿಗಳು ಮಾತಾಡ್ತಿರ್ತಕ್ಕಂಥದ್ದು ನೀವು ಸಂಯಮದಿಂದ ಕೇಳಿದರೆ, ಒಂದು 100 ಪುಸ್ತಕ ಓದ್ಲಿಕ್ಕೆ ಬೇಕಾದಂಥ ಸಾಮಗ್ರಿ ಒಂದು ಅರ್ಧ ಗಂಟೆ ಭಾಷಣದಲ್ಲಿ ಸಿಗತ್ತೆ. ಕೇಳಬೇಕಾ ಬೇಡವಾ? ಕೇಳತಕ್ಕಂಥ ಸಂಯಮ ಇದ್ದಾಗ ಮಾತ್ರ ಪ್ರಾಯಶಃ ಹೇಳ್ತಕ್ಕಂಥ ಅರ್ಹತೆ ಬರುತ್ತೆ ಅಂತೇಳಿ ನೀವು ನೆನ್ಪಿಟ್ಕೋಬೇಕು ಅಂತೇಳಿ ಗೊತ್ತಾಯ್ತಾ ನಿಮಗೆ? ಹಾಗಾಗಿ ಕೇಳ್ತಕ್ಕಂಥ ಸಂಯಮವನ್ನು ಬೆಳೆಸ್ಕೋಬೇಕು ನೀವು ಅಂತೇಳಿ. ನಾವು ಹೈಸ್ಕೂಲಲ್ಲಿ ಇದ್ದಾಗಿಂದ, ಕಾಲೇಜಲ್ಲಿ ಇದ್ದಾಗಿಂದ, ಎಲ್ಲಿದ್ದರೂ ಸಮೇತ ಹಿಂಗೆ ಓಡ್ತಿದ್ವಿ ನಾವು. ಎಲ್ಲ ಒಂದು ಕಡೆ ಬನ್ನಂಜೆ ಗೋವಿಂದಾಚಾರ್ಯ ಪ್ರವಚನ ಇದೆ ಅಂದರೆ, ಇನ್ಯಾರೋ ಮಾದೇವ ಬಣಕಾರರು ಭಾಷಣ ಮಾಡ್ತಾರೆ ಅಂದರೆ, ಜಚನಿಯವ್ರದ್ದು ಇದೆ ಅಂದರೆ, ಬಾರ್ ಬಾರಿ ಅವತ್ತಿನ ಕಾಲದಲ್ಲಿ ನಮ್ಮ ಅಪ್ಪರು ಅಷ್ಟೇ, ಅವರೆಲ್ಲ ಹಳ್ಳಿ ರೈತರಾದ್ರೂ ಸಮೇತ ಹೊತ್ಕೊಂಡು ಹೋಗ್ತಿದ್ರು ನಮ್ಮನ್ನ ಬಾಯಲ್ಲಿ. 5-6ನೇ ಕ್ಲಾಸಲ್ಲೇ ಕರ್ಕೊಂಡೋಗಿ ಇಂಥ ಕಡೆ ಕೂರಿಸಿ ನೋಡಿ ಇವ್ರು ಭಾಷಣ ಮಾಡ್ತಾರೆ ಕೇಳು ಅಂತ ಹೇಳ್ತಿದ್ರು ಅಂತೇಳಿ. ದುರಾದೃಷ್ಟ ಅಂತ ಪೋಷಕರು ಕೂಡ ಇಲ್ಲ, ಅಂಥ ವಿದ್ಯಾರ್ಥಿಗಳು ಕೂಡ ಇಲ್ಲ. ಒಂದೊಂದು ವಿಷಾದ ನಿಜ. 98, 99 ಅಂಕ ತೆಗಿತಕ್ಕಂಥ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ. ಬಾರಿ ಬಾರಿ ಪ್ರಗತಿಯಾಗಿದೆ. ಎಜುಕೇಷನ್ ಅಂತಕ್ಕಂಥದ್ದು ಇದೆಯಲ್ಲ, 98 ಲಿಟ್ರಸಿ ರೇಟ್ ಮುಟ್ಟಿದೆ. ಇವೆಲ್ಲ ಹೇಳಿದ್ರು ಸಮೇತ ಪ್ರಾಯಶಃ ಆ ವಿದ್ಯೆಗೆ ತಕ್ಕಾದಂಥ ಸಂಸ್ಕಾರ ಬೆಳಿಬೇಕಾಗಿತ್ತಲ್ಲ, ವಿದ್ಯೆಗೆ ತಕ್ಕದಾದಂಥ ಸಾಹಿತ್ಯದ ಆಸಕ್ತಿ ಬೆಳಿಬೇಕಾಗಿತ್ತಲ್ಲ, ವಿದ್ಯೆಗೆ ತಕ್ಕದಾದಂಥ ಮೌಲ್ಯಗಳು ಬೆಳಿಬೇಕಾಗಿತ್ತಲ್ಲ, ಅದು ಕುಸಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ಪ್ರಾರಂಭದ ಪೀಠಿಕೆಯಲ್ಲೇ ನಿಮಗೊಂದು ವಿನಂತಿ ಮಾಡ್ತೀನಿ. ಯಾವ್ಯಾವ್ದ್ರಲ್ಲಿ ಸುಖ ಇದೆ ಅಂತ ತಾವು ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ, ಆದ್ರೆ ಒಂದು ಇವತ್ತಿಂದ ತೀರ್ಮಾನ ಮಾಡ್ಕೊಳ್ಳಿ, ಓದೋದ್ರಲ್ಲೊಂದು ಸುಖ ಇದೆ ಅಂತಕ್ಕಂಥ ಸತ್ಯ ನಿಮಗೆ ಗೊತ್ತಾಗಬೇಕು. ಗೊತ್ತಾ ನಿಮಗೆ? ಏನೋ ಪಿಕ್ಚರ್ ನೋಡೋದ್ರಲ್ಲಿ, ಇನ್ನೇನೋ ರೀಲ್ ಮಾಡೋದ್ರಲ್ಲಿ, ಇನ್ಯಾವುದೋ ಚಾಟ್ ಮಾಡೋದ್ರಲ್ಲಿ, ಇನ್ನೇನೋ ಫೇಸ್ಬುಕ್ ನೋಡೋದ್ರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದ್ರಲ್ಲಿ, ಪಿಕ್ಚರ್ ನೋಡೋದ್ರಲ್ಲಿ, ಹರಟೆ ಹೊಡೆಯೋದ್ರಲ್ಲಿ, ಯಾವ್ಯಾವ್ದ್ರಲ್ಲೂ ಸುಖ ಇದೆ ಅಂತೇಳಿ ಭಾರಿ ಜನ ಭಾವಿಸಿದ್ದಾರೆ. ಅದು ಸ್ಪೆಷಲ್ ಕಾನ್ಸೆಪ್ಟ್, ವಿಶೇಷವಾದಂಥ ಪರಿಕಲ್ಪನೆ ಅಂದರೆ ನಾನಿವತ್ತು ನಿಮಗೆ ಕೊಡ್ತಾ ಇದ್ದೀನಿ, ಓದೋದ್ರಲ್ಲೊಂದು ಸುಖ ಇದೆ ಅಂತೇಳಿ. ಯಾವಾಗ ಗೊತ್ತಾಗುತ್ತಾ ಸುಖ? ಸುಮ್ಮನೆ ಸುಮ್ಮನೆ ಅಂದ್ಕೊಂಡ್ರೆ ಆಗಲ್ಲ. ಹೆಂಗೆ ಸುಖ ಸಿಗಬೇಕು ಅಂದರೆ ಓದೋದ್ರಲ್ಲಿ ಗೊತ್ತಲ್ಲ ನಿಮಗೆ. ಆ ಓದಲಿಕ್ಕೆ ನೀವು ಆಯ್ಕೆ ಮಾಡ್ಕೊಳ್ಬೋದಾದಂಥ ಪುಸ್ತಕ, ಓದಲಿಕ್ಕೆ ನೀವು ವಿನಿಯೋಗ ಮಾಡ್ಬೋದಾದಂಥ ಸಮಯ, ಓದಲಿಕ್ಕೆ ನೀವು ಕೊಡ್ಬೋದಾದಂಥ ಏಕಾಗ್ರತೆ, ಇವೆಲ್ಲದರ ಆಧಾರದ ಮೇಲೆ ಆ ಓದೋದೊಂದು ಖಚಿತವಾಗಿ ಸುಖ ಸಿಗುತ್ತೆ. ಇಲ್ಲಪ್ಪ ಸುಮ್ಮನೆ ಪ್ರಿನ್ಸಿಪಾಲ್ರಿಗೆ, ಸ್ಟಾಫ್ಗೆ ಸುಮ್ಮನೆ ಕಣ್ಣಿಗೆ ಮಣ್ಣೆರ್ಚಕ್ಕೆ ಓದ್ದಂಗೆ ಮಾಡೋದು, ಅಥವಾ ಇನ್ನೇನೋ ಬಸ್ ಸ್ಟ್ಯಾಂಡಲ್ಲಿ ಟೈಮ್ ಪಾಸ್ ಆಗುತ್ತೆ ಅಂತ ಸುಮ್ಮನೆ ಓದ್ದಂಗೆ ಮಾಡೋದು, ಅಥವಾ ಅಪ್ಪ ಅವ್ವ ಇನ್ನೇನೋ ಹೇಳ್ತಾರೆ ಅಂತ ಓದ್ದಂಗೆ ಮಾಡಿದರೆ ಸುಖ ಸಿಗೋದಲ್ಲ. ಆ ಓದಿನ ಮುಖೇನ ಒಂದು ದೊಡ್ಡ ದರ್ಶನ ಆಗಬೇಕು ಅಂತೇಳಿ, ಆ ಒಳಗಡೆ ಆ ಸತ್ವದ ಸಾಕ್ಷಾತ್ಕಾರ ಆಗಬೇಕು ಅಂದರೆ ಆ ಓದಿನ ಸುಖಕ್ಕೆ ಇವೆಲ್ಲ ಮಾನದಂಡಗಳು ಅಂತಕ್ಕಂಥದ್ದನ್ನು ಕೂಡ ನನ್ನ ಪೀಠಿಕಾ ಭಾಷಣದಲ್ಲಿ ನಿಮಗೆ ಗಮನಕ್ಕೆ ತರ್ತಾರೆ. ಎಸ್, ಸಿದ್ದಯ್ಯ ಪುರಾಣಿಕರು ಪ್ರಾಯಶಃ ನಾವು ಅದ್ಭುತವಾದಂಥ ಒಬ್ಬರು ಆಧುನಿಕ ವಚನಕಾರ, ಅನೇಕವಾದಂಥ ಗ್ರಂಥಗಳನ್ನು ಬರೆದಿದ್ದಾರೆ. ವಚನಕಾರನ ಕುರಿತು ಅಕ್ಕಮಹಾದೇವಿ ಬಗ್ಗೆ ಬರೆದಿದ್ದಾರೆ, ಬಸವಣ್ಣವ್ರ ಬಗ್ಗೆ ಬರೆದಿದ್ದಾರೆ, ಚನ್ನಬಸವಣ್ಣ ಬಗ್ಗೆ ಬರೆದಿದ್ದಾರೆ. ಇವೆಲ್ಲರ ಬಗ್ಗೆ ವಿಶೇಷವಾಗಿ ಅವರು ಶರಣ ಸಂಕುಲ ಅಂತಕ್ಕಂಥ ಒಂದು ಗ್ರಂಥ ಬರೆದಿದ್ದಾರೆ.
12ನೇ ಶತಮಾನದ ವಚನ ಸಾಹಿತ್ಯದ ಬಹುದೊಡ್ಡದಾದಂಥ ದ್ರಷ್ಟಾರರು. 12ನೇ ಶತಮಾನದಲ್ಲಿ ನಡೆದಂಥ ಕಲ್ಯಾಣದ ಕ್ರಾಂತಿ ಗೊತ್ತಲ್ಲ ನಿಮಗೆ? ಒಂದು ವಿಶೇಷವಾದ ಕ್ರಾಂತಿ ನಡೀತು. ಏನದು? ಸಾಹಿತ್ಯಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ನೈತಿಕವಾಗಿ ಎಲ್ಲ ಸ್ತರದಲ್ಲೂ ಕೂಡ ಒಂದು ಅದ್ಭುತವಾದಂಥ ಸಮಗ್ರವಾದಂಥ ಕ್ರಾಂತಿ ನಡೆದಂಥ ಕಾಲಘಟ್ಟ ನಮ್ಮ ಕರ್ನಾಟಕದ ಕಲ್ಯಾಣದಲ್ಲಿ ಮಾತ್ರ ಅಂತೇಳಿ, ಜಗತ್ತಿನಲ್ಲಿ ಎಲ್ಲೂ ಆಗಿಲ್ಲ ಅಂತೇಳಿ. ಎಲ್ಲ ಒಂದು ಕಡೆ ರೈತ ಕ್ರಾಂತಿ ಆಗ್ಬೋದು, ಎಲ್ಲೆಲ್ಲ ಒಂದು ಕಡೆ ಹಸಿರು ಕ್ರಾಂತಿ ಆಗ್ಬೋದು, ಅದನ್ನೆಲ್ಲ ಒಂದು ಕಡೆ ಇನ್ಯಾವುದು ಭ್ರಷ್ಟಾಚಾರ ವಿರುದ್ಧ ಕ್ರಾಂತಿಗಳ ಅಲ್ಲಲ್ಲ, ಅದು ಪಾರ್ಟ್ ಅಷ್ಟೇ. ಆ ಇಡೀ ಸಮಾಜವನ್ನು ಸಮರ್ಥವಾಗಿ ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕ್ರಾಂತಿ ಆದದ್ದಿದೆಯಲ್ಲ, ಅದು 12ನೇ ಶತಮಾನದ ಕಾಲಘಟ್ಟ ಅಂತೇಳಿ. ಆ 12ನೇ ಶತಮಾನದಲ್ಲಿ ಬಂದು ಹೋದಂಥ ಎಲ್ಲ ಶರಣರ ಬಗ್ಗೆ ವಿಶೇಷವಾದಂಥ ಅಧ್ಯಯನ ಮಾಡಿ, ವಿಶೇಷವಾದಂಥ ಸಂಶೋಧನೆ ಮಾಡಿ ಅನೇಕ ಪುಸ್ತಕಗಳನ್ನು, ಅನೇಕ ಗ್ರಂಥಗಳನ್ನು ನಮಗೆ. ಬನ್ನಿ ಸರ್. ನಮ್ಮ VH Somanna ಅವರು ಅಂತೇಳಿ, ಸೋಮಶೇಖರ್ ಅಂತೇಳಿ, ನಮ್ಮ ಹೈಸ್ಕೂಲ್ನ ಹೆಡ್ ಮಾಸ್ಟರ್ ರಿಟೈರ್ಡ್ ಆದವರು, ನಮ್ಮ ಕಡೂರು ತಾಲೂಕಿನ ಕನ್ನಡ ಸಾಹಿತ್ಯ, ಚಿಕ್ಕಮಗಳೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ನಮ್ಮ ಹತ್ತಿರದ ಕಡೂರು ತಾಲೂಕಿನವರು. ಈಗಾಗಲೇ ಎಲ್ಲರೂ ಪರಿಚಯ ಮಾಡಿಕೊಟ್ಟಾಗ ನೀವು ಬಾರಿ ಹಿಂದೆ ನೋಡಿದ್ರಲ್ವ, ಧಾರಾವಾಹಿ ಬರ್ತಿತ್ತು ಒಂದು ಚಂದದಲ್ಲಿ, ಗೊತ್ತಾ ನಿಮಗೆ? ಮಲೆಗಳಲ್ಲಿ ಮದುಮಗಳು ಅಂತೇಳಿ ಕುವೆಂಪುರವ್ರ ಕೃತಿ ಗೊತ್ತಲ್ಲ ನಿಮಗೆ? ಆ ಧಾರಾವಾಹಿನಲ್ಲಿ ಪ್ರಮುಖವಾದಂಥ ರೋಲ್ ಮಾಡಿದ್ರು, ಪ್ರಮುಖವಾದಂಥ ಅದ್ಭುತವಾದಂಥ ನಟರವರು. ಇಲ್ಲೆಲ್ಲಾದರೂ ಸರ್ ಅವರು ಡ್ರಾಮಾ ಅದ್ಭುತವಾದಂಥ ಕಲಾವಿದರು. ಇಲ್ಲೆಲ್ಲಾರು ಇದೆ ಅಂದ್ರೆ ನೀವು ಹೋಗಿ ಮಿಸ್ ಮಾಡದೆ ನೋಡ್ಬೇಕಾಯ್ತಾ. ಇಲ್ಲಿ ಬೈಪಾಸಲ್ಲಿ ಬಸವ ಮಂದಿರ ಅಂತಿದೆ, ಅಲ್ಲೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿರತ್ತೆ. ಟ್ರ್ಯಾಕಿಗೆ ಬನ್ನಿ ಬೇಗ. ಅವನ್ನ ಆ ಸಂದರ್ಭವನ್ನು ಕೂಡ ನೀವು ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ, ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನಲ್ಲಿ ಸಕ್ರಿಯರಾಗಿರ್ತಕ್ಕಂಥ ಸೋಮಣ್ಣವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಎಸ್, ನಾನು ಪುರಾಣಿಕರ ಬಗ್ಗೆ ಮಾತಾಡ್ತಾ ಇದ್ದೆ. ನೋಡಿ, ಯಾಕೆ ಇದರ ಅಗತ್ಯ ಇದೆ ಅಂದರೆ ಅವ್ರು ಹೇಳ್ತಾ ಇದ್ರು ಸರ್, ಎಷ್ಟೋ ಜನಕ್ಕೆ ನಮ್ಮ ಸಾಂಸ್ಕೃತಿಕವಾದಂಥ ಸಾಹಿತ್ಯಿಕವಾದಂಥ ಹಿನ್ನೆಲೆ ಗೊತ್ತಿಲ್ಲ ಅಂದರೆ ನಮಗೂ ದನಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತೇಳಿ ನಾನಾದರೂ ಭಾವಿಸ್ತೇನೆ ಅಂತೆ. ಕಾರಣ, ನಮಗೊಂದು ಸ್ಪಷ್ಟವಾದಂಥ ತಿಳುವಳಿಕೆ ಕೊಟ್ಟಿದ್ದಾನೆ ಭಗವಂತ ಅಲ್ವಾ? ಆ ದನಕ್ಕಿಲ್ಲದೆ ಇರ್ತಕ್ಕಂಥ ತಿಳುವಳಿಕೆಯನ್ನು ಜನಕ್ಕೆ ಕೊಟ್ಟಿದ್ದಾನೆ ಅಂದರೆ ಜನಕ್ಕೆ ಇಂಥ ಸಣ್ಣ ಪ್ರಮಾಣದ ಒಂದು ಅಭಿರುಚಿ ಇರಬೇಕು ಅಂತೇಳಿ. ಆ ಅಭಿರುಚಿ ಇದ್ದಾಗ ಮಾತ್ರ ನಿಜ. ನಾವು ಚಿಕ್ಕಮಗಳೂರು ಅಂದ ತಕ್ಷಣ ನಿಮಗೆ ನೆನಪಾಗ್ಬೇಕಲ್ವಾ? ಏನೇನು ನೆನಪಾಗ ಸಾಹಿತ್ಯಿಕವಾಗಿ ಏನು ನೆನಪಾಗ್ಬೇಕು ನಿಮಗೆ? ನಾವು ಜಗದ ಕವಿ ಅಂತೀವಿ, ಯುಗದ ಕವಿ ಅಂತೀವಿ, ರಾಮಾಯಣ ದರ್ಶನ ಬರೆದಂಥ ಮಹಾಕವಿ ಅಂತೀವಿ. ಆ ಕುವೆಂಪುರವರು ಜನ್ಮ ಕೊಟ್ಟಂಥ ಸ್ಥಳ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹಿರೇಕೊಡಿಗೆ ಅಂತಕ್ಕಂಥದ್ದು ಖುಷಿಯಾಗೋಗ್ಬೇಕ ಬೇಡ ನಿಮಗೆ? ಓದಿದ್ದೀರಲ್ವ? ಅವನ್ನ ನೆನಪು ಮಾಡ್ಕೊಳ್ಬೇಕು ಅಂತೇಳಿ ಅವ್ರು ಹೇಳಿದ್ದಾರೆ. ಪ್ರಾಯಶಃ ಈ ಸತ್ತುಗಳು ನೆನಪು ಮಾಡ್ಕೊಳ್ಳಿ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂತೇಳಿ ನಾವು ಕೇಳಿದ್ದೀವಲ್ವಾ? ಏನು ಕೇಳಿದ್ದೀವಿ ನಾವು? ವಚನ ಭಾರತದ ಕರ್ತೃ ಅಂತೇಳಿ. ಯಾರವರು? AR ಕೃಷ್ಣಶಾಸ್ತ್ರಿಗಳು ಅಂತೇಳಿ. ಅವ್ರ ಊರು ಯಾವ್ದು ಗೊತ್ತಾ ನಿಮಗೆ?
ಯಾವುದು? ವಚನ ಭಾರತವನ್ನು ಬರೆದಂಥ ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತೇಳಿ ಅವರನ್ನು ಪರಿಗಣಿಸ್ತೀವಿ. ಆ AR ಕೃಷ್ಣಶಾಸ್ತ್ರಿಗಳ ಊರು ನಮ್ಮ ಚಿಕ್ಕಮಗಳೂರು ಪಕ್ಕದ ಅಂಬಳೆ ಅಂತೇಳಿ. ಖುಷಿಯಾಗಬೇಕು ಬೇಡ? ಹಾಗಾಗಿ ಅಂಬಳೆ ಅವರು ಅಂತೇಳಿ ಕೃಷ್ಣಶಾಸ್ತ್ರಿಗಳು. ಏನೆಲ್ಲ ಗ್ರಂಥಗಳನ್ನು ನಮ್ಮಲ್ಲಿ, ಜೈಮಿನಿ ಭಾರತ ಅಂತ ಕೇಳಿದ್ದೀರಾ ನಿಮಗೆ? ಆ ಜೈಮಿನಿ ಭಾರತ ಬರೆದಂಥ ಕವಿ ಲಕ್ಷ್ಮೀಶ ನಮ್ಮ ಕಡೂರು ತಾಲೂಕಿನ ದೇವನೂರಿನವರು ಅಂತೇಳಿ. ಖುಷಿಯಾಗಬೇಕಾ ಬೇಡ ನಿಮಗೆ? ಪೂರ್ಣಚಂದ್ರ ತೇಜಸ್ವಿ ನಿಸರ್ಗದ ಮುಖೇನ ಸಂಶೋಧನೆ ಮಾಡಿದವರು ಅಂತೇಳಿ. ಪ್ರಾಯಶಃ ಎಂತೆಂಥ ಕೃತಿಗಳು ಬರ್ತಾರೆ, ಕಾರ್ವಾಲ ಇರ್ಬೋದು, ವಿಸ್ಮಯ ಇರ್ಬೋದು, ಎಷ್ಟಲ್ವಾ? ಆ ತೇಜಸ್ವಿ ಯಾರ ಮಗ ಗೊತ್ತಲ್ಲ ನಿಮಗೆ? ಕುವೆಂಪುರ ಮಗ. ಅವ್ರಿದ್ದೇಳಿ ನಮ್ಮ ಮೂಡಿಗೆರೆ ಹಳೆಕೋಟೆಯಲ್ಲಿ ಅಂತೇಳಿ. ಖುಷಿ ಆಗುತ್ತಾ ಇಲ್ವೋ? ವೈದ್ಯಕೀಯ ಕ್ಷೇತ್ರದಲ್ಲಿ ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಗೊತ್ತಾ ನಿಮಗೆ ನಾನು ಹೇಳ್ತಾ ಇರೋದು? 50 ವರ್ಷಗಳ ಹಿಂದೆ ಹೃದಯದ ಮೇಲೆ ಬಹುದೊಡ್ಡ ಸಂಶೋಧನೆ ಮಾಡಿ ಹಾರ್ವರ್ಡ್ ಯೂನಿವರ್ಸಿಟಿನಲ್ಲಿ ಅವ್ರ ಗ್ರಂಥ ಇವತ್ತು ಆಕರ ಗ್ರಂಥ ಅದು. ಯಾವ್ದು ಗೊತ್ತಾ ಅದು? ಆ ಗ್ರಂಥ ಬರೆದಿದ್ದವ್ರು ಇಂಗ್ಲೀಷಲ್ಲಿ ಯಾರು ಅಂದರೆ ಚಿಕ್ಕಮಗಳೂರಿನ ಡಾಕ್ಟರ್ ನಾರಾಯಣಪ್ಪ ಅಂತೇಳಿ. ಬಹುದೊಡ್ಡ ಹೃದಯ ತಜ್ಞ ಅವರು, ಭಾರಿ ದೊಡ್ಡ ಆಥರ್ ಅವರು ಅಂತೇಳಿ ವೈದ್ಯಕೀಯ ಕ್ಷೇತ್ರದಲ್ಲಿ. ಪ್ರಾಯಶಃ ಡಾಕ್ಟರ್ ನಾರಾಯಣಪ್ಪನವ್ರು ನಮ್ಮವರಲ್ವಾ, ನಮ್ಮ ಚಿಕ್ಕಮಗಳೂರಿನವ್ರು, ಖುಷಿ ಆಗುತ್ತಾ ಇಲ್ವೋ ಅಂತೇಳಿ. ಎಷ್ಟೆಷ್ಟಿದೆ ನಿಮಗೆ ಜಾನಪದ ಸಾಹಿತ್ಯದಲ್ಲಿ ಅವರು ಕರ್ನಾಟಕದ ರತ್ನ ಅಂತೇಳಿ. ಇವತ್ತು ಜಾನಪದ ಸಾಹಿತ್ಯ ಅಂತಕ್ಕಂಥದ್ದನ್ನ ಬೀದಿ ಬೀದಿಯಲ್ಲಿ, ಮನೆ ಮನೆಯಲ್ಲಿ, ಊರೂರಿಗೆ ತಲುಪಿಸಿದಂಥ KR ಲಿಂಗಪ್ಪನವ್ರು ಯಾರು ಗೊತ್ತಾ ನಿಮಗೆ? ತರೀಕೆರೆ ತಾಲೂಕು ಕಲ್ಲೇನಹಳ್ಳಿಯವರು ಅಂತೇಳಿ. ಎಷ್ಟು ಜನ ಇದ್ದೀರಲ್ವ ನಮಗೆ? ಗುರು ಚನ್ನಬಸಪ್ಪ ಅಂತ ಹೇಳಿದ್ದೀರಾ? ಅವರು ನಮ್ಮ ಜಿಲ್ಲೆ ಗೊಂಡೇದಹಳ್ಳಿಯವರು ಅಂತೇಳಿ.
ಸಾಹಿತ್ಯ ಅಖಿಲ ಭಾರತ.
ಮೊನ್ನೆ ನಡೀತಲ್ಲ, ಮೊನ್ನೆ ನಡೆದಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಾಯ್ತಲ್ಲ, ಆ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದವರು. ಖುಷಿಯಾಗುತ್ತಾ ಇಲ್ವೋ ನಿಮಗೆ? ನೋಡಿ, ಇವಾಗ 3 ದಿವಸ ಪೇಪರೆಲ್ಲ ಓದಿದ್ರಲ್ವ, ಅವೆಲ್ಲ ಟಿವಿಲೆಲ್ಲ ನೋಡಿದ್ರಲ್ವ? ಆದರೂ ಕೂಡ ಗೋರುಚ ನಮ್ಮ ಜಿಲ್ಲೆಯವರು ಅಂತಕ್ಕಂಥ ಅಭಿಮಾನ ಈ ಸಂದರ್ಭದಲ್ಲೂ ಕೂಡ ಅದೊಂದು ಉತ್ಕಟತೆಯನ್ನು ತರಲಿಲ್ಲ ಅಂದರೆ, ನಮ್ಮೊಳಗಡೆ ಅಭಿಮಾನ ಹುಟ್ಟಲಿಲ್ಲ ಅಂದರೆ ನಾವು ಅಭಿಮಾನ ಶೂನ್ಯರಾಗ್ಬಿಡ್ತೀವಲ್ವಾ? ಹಾಗಾಗಿ ಇಂಥ ಅನೇಕವಾದಂಥ ಕಾಣಿಕೆಗಳನ್ನು ಕೊಟ್ಟಿದ್ದಿದೆಯಲ್ಲ. ಅಜ್ಜಂಪುರ ಸೂರಿ ಅಂತೇಳಿ ಕೇಳಿದ್ರ ನೀವು? ಬಹುದೊಡ್ಡ ಕಾದಂಬರಿಕಾರ ಯಂಡಮೂರಿ ವೀರೇಂದ್ರನಾಥರವರ ಅನೇಕ ಕಾದಂಬರಿಗಳ ಕನ್ನಡಕ್ಕೆ ತರ್ಜುಮೆ ಮಾಡಿದಂಥ ಬಹುದೊಡ್ಡ ಸಾಹಿತಿಗಳು ಅಂತೇಳಿ ಎಷ್ಟು ಜನ ಇದ್ದಾರಲ್ವಾ? ಪ್ರಾಯಶಃ ಇಂಥವ್ರೆಲ್ಲರೂ ಕೂಡ ಪರಿಚಯ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಒಂದು ಸಮರ್ಥವಾದಂಥ ಪಾತ್ರ ನಿರ್ವಹಣೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ತಾವೆಲ್ಲ ಅರಿಬೇಕು ಅಂತಕ್ಕಂಥ ಸದಾಶಯದಿಂದ ಅದಿರಬೇಕು. ನಮ್ಮ ಹಿಂದಿದ್ದವರು ಇಲ್ಲ ಅವರು, ಈಗ ಸಿದ್ದಯ್ಯ ಪುರಾಣಿಕರಿಲ್ಲ ಅವರು, ಅವ್ರು ಗತಿಸೋಗಿದ್ದಾರೆ. ಒಬ್ಬರು ದಕ್ಷ ಅಧಿಕಾರಿಯಾಗಿ, ನಾನೊಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದು ಕೂಡ ಆ ಕಾರ್ಯಕ್ಷೇತ್ರದ ಮಧ್ಯೆನೂ ಕೂಡ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಿದರೆ ಆ ಸಾಹಿತ್ಯದ ಲೋಕದಲ್ಲಿ ಎಂಥ ಅದ್ಭುತವಾದಂಥ ಛಾಪನ್ನು ಮೂಡಿಸ್ಬೋದು ಅನ್ನೋದಕ್ಕೆ ಬಹುದೊಡ್ಡ ಉದಾಹರಣೆ ನಮ್ಮ ಸಿದ್ದಯ್ಯ ಪುರಾಣಿಕರು ಅಂತೇಳಿ. ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಕೂಡ IAS officer, ನಮ್ಮ ಚಿಕ್ಕಮಗಳೂರು DC ಆಗಿದ್ದವರು ಅಂತೇಳಿ. ನಾಗೇಗೌಡರು ಕೂಡ IAS ಮಾಡಿ ನಮ್ಮ ಚಿಕ್ಕಮಗಳೂರು DC ಆಗಿದ್ದವರು ಅಂತೇಳಿ. ಆ DCಗಳಾಗಿ ಅಷ್ಟ ಕಾರ್ಯಕ್ಷೇತ್ರದ ಮಧ್ಯೆ ಇಂಥ ಸಾಹಿತ್ಯದ ರಚನೆ ಮಾಡ್ತಾರೆ ಅಂದರೆ ಅವ್ರನ್ನ ಸ್ವಲ್ಪ ನಾವು ತಿಳ್ಕೋಬೇಕಲ್ವಾ? ಅವ್ರು ಬರೆದಿರ್ತಕ್ಕಂಥ ಸಾಲುಗಳು, ಅವ್ರು ಬರೆದಿರ್ತಕ್ಕಂಥ ನಲ್ನುಡಿಗಳ ಒಂದು ಸಣ್ಣ ಪರಿಚಯ ನಮ್ಗೆ ಆಗಬೇಕಲ್ವಾ ಅಂತೇಳಿ. ಇಂಗ್ಲೀಷಲ್ಲಿ ಒಂದು ಮಾತಿದೆ ಗೊತ್ತಾ ನಿಮಗೆ? ನಿನ್ನೆ ನಮ್ಮ ಕೈಲಿಲ್ಲ, ಹೋಗ್ಬಿಟ್ಟಿದೆ ಅಲ್ವಾ? Yesterday is a waste paper, Today is a newspaper, tomorrow is a question paper. Read it and write it carefully, otherwise your life will become tissue paper ಅಂತೇಳಿ ಇಂಗ್ಲೀಷ್ನೊಂದು ಗಾದೆ ಅಂತೇಳಿ. ಹಾಗಾಗಿ ನಮ್ಗೆ ತೆಗೆದು ಎಸಿತಕ್ಕಂಥ ಆ ಪೇಪರ್ ಆಗಬಾರ್ದು ನಮಗೆ. ಇವತ್ತಿನ ವರ್ತಮಾನದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಭವಿಷ್ಯದ ಕನಸುಗಳೊಂದಿಗೆ, ನಿನ್ನೆಯ ನೆನಪುಗಳೊಂದಿಗೆ ಇವತ್ತಿನ ಬದುಕನ್ನು ಸಮರ್ಥವಾಗಿ ಕಟ್ಟಿಕೊಳ್ಬೇಕು ಅಂದರೆ ಖಚಿತ ನಮಗೆ ನಿಮಗೆಲ್ಲ ಈ ಸಾಹಿತ್ಯ ಮತ್ತು ಸಂಸ್ಕೃತಿಯ ಪರಿಚಯ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಮನಗಂಡು ಚಿಕ್ಕದಾದ ಪರವಾಗಿಲ್ಲ ಅವ್ರು ಹೇಳಿ ಏನು ಬಾರಿ ಬಾರಿ ದೊಡ್ಡ ಸಮಾರಂಭಗಳಿಂದ ಪರಿವರ್ತನೆ ಆಗುತ್ತೆ ಅಂತಕ್ಕಂಥ ಭ್ರಮೆ ನಮ್ದಲ್ಲ ಅಂತೇಳಿ. ಇಲ್ಲಿರ್ತಕ್ಕಂಥ ಇಷ್ಟು ಜನದಲ್ಲಿ ಒಂದು 4 ಜನಕ್ಕೆ ನಾಳೆಯಿಂದ ಒಂದು ಸಾಹಿತ್ಯದ ಆಸಕ್ತಿ ಹುಟ್ಟಿ ನೀವು ಹುಡುಕೊಂಡು ಹೋಗ್ಬೇಕು ಚಿಕ್ಕಮಗಳೂರು ಲೈಬ್ರರಿ. ಪುರಾಣಿಕರು ಯಾವುದಾದ್ರೂ ವಚನೋದ್ಯಾನ ಪುಸ್ತಕ ಇದೆಯಾ ಇಲ್ಲಿ? ವಚನ ನಂದನ ಪುಸ್ತಕ ಇದೆಯಾ? ವಚನ ರಾಮ ಪುಸ್ತಕ ಇದೆಯಾ? ಈ ಮೂರು ಕೂಡ ಅವ್ರು ಬರೆದಿರ್ತಕ್ಕಂಥ ಅದ್ಭುತವಾದಂಥ ವಚನಗಳ ಗ್ರಂಥಗಳು ಅಂತೇಳಿ. ಅಂತ ಒಂದು ಟೇಸ್ಟ್, ಅಂತ ಒಂದು ಅಭಿರುಚಿ ನಿಮಗೆ ಬಂದಿದ್ದೆ ಆದರೆ ಈ ಕಾರ್ಯಕ್ರಮ ಮಾಡಿದ್ರೆ ದೊಡ್ಡ ರಿಸಲ್ಟ್, ದೊಡ್ಡ ಔಟ್ಪುಟ್ ಅಂತೇಳಿ. ಎಸ್, ಈ ಕಾರ್ಯಕ್ರಮ ಮಾಡಿದ್ರೆ ಖುಷಿ ಆಯ್ತು ಅಂತೇಳಿ ಅದನ್ನು ನಿಮ್ಮಿಂದ ನಾನು ನಿರೀಕ್ಷೆ ಮಾಡ್ತೀನಿ ಅಂತೇಳಿ. ನಿಮ್ಮ ಅರಿವಿನ ಹರವು ವಿಸ್ತಾರ ಆಗಬೇಕು ಅಂದರೆ ನಾಳೆಯಿಂದ ಅಧ್ಯಯನ ಮಾಡಿ ಯಾವುದೋ ಒಂದು ಪುಸ್ತಕ ನಾಳೆ ಹೋಗಿ ಹುಡುಕಿ ನೀವು ಕೇಳೋದೇ ಒಂದು ದೊಡ್ಡ ಮೈಲಿಗಲ್ಲು ಅಂತೇಳಿ. ಅವ್ನು ಲೈಬ್ರರಿಯನಿಗೆ ಆಶ್ಚರ್ಯ ಆಗ್ಬಿಡ್ಬೇಕು, ಲೈಬ್ರರಿಲಿ ಕೂತಿರೋರಿಗೆ, ಶಭಾಷಪ್ಪ ನಮ್ಮ ಲೈಬ್ರರಿ ಆಫೀಸರ್ಗೆ ನನಗೆ ಗೊತ್ತಿರಲಿಲ್ಲ, ನಾವು ನಮಗೂ ನೆನಪಾಯ್ತು ನಿನ್ನೆ ಕೃಷ್ಣ ಸಿದ್ದಯ್ಯ ಪುರಾಣಿಕರ ಜನ್ಮದಿನ ಆಗಿದೆ ಅಂತೇಳಿ. ಒಂದೆರಡು ಜನ ಹೋಗಿ ಕೇಳಬೇಕು ನೀವು ನಾಳೆ ಅಂತೇಳಿ, ನಿಮ್ಮ ಊರ ಪಕ್ಕದ ಲೈಬ್ರರಿಲಿ ಹೋಗಿ ಕೇಳಬೇಕು ಅಂತೇಳಿ. ಹಾಗಾಗಿ ಅವ್ರ ಹೆಸರನ್ನು ಸಂಸ್ಮರಣೆ ಮಾಡ್ತಕ್ಕಂಥದ್ದೇ, ಹೆಸರನ್ನು ಹೇಳತಕ್ಕಂಥದ್ದೇ ಒಂದು ಒಂದು ಸಾರ್ಥಕವಾದಂಥ ಸನ್ನಿವೇಶ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೀವಿ. ಬಂಧುಗಳಿಷ್ಟೇ, ನಾನು ಸುಮ್ಮನೆ ಕೂತು ನನಗೆ ಅತ್ಯಂತ ಪ್ರಿಯವಾದಂಥ ಆಸಕ್ತಿ ಅಂದರೆ ಸಿದ್ದಯ್ಯ ಪುರಾಣಿಕರ ಸಾಹಿತ್ಯ ರಚನೆಯಲ್ಲಿ ಅವರು ಬರೆದಿರ್ತಕ್ಕಂಥ ಆಧುನಿಕ ವಚನಗಳು ಅಂತೇಳಿ. ನಿಮ್ಗೆ ಆಗಲೇ ಹೇಳಿದ ಹಾಗೆ ವಚನ ಅಂತಕ್ಕಂಥದ್ದು ಸಾಹಿತ್ಯ ಕ್ಷೇತ್ರದ ವಿಶಿಷ್ಟವಾದಂಥ ಪ್ರಾಕಾರ ಅಂತೇಳಿ. ಅದು ಈ ಕಡೆ ಗದ್ಯವೂ ಅಲ್ಲ ಪದ್ಯವೂ ಅಲ್ಲ ಅಂತೇಳಿ, ಅಥವಾ ಹೇಳ್ತಾ ಹೋದ್ರೆ ಗದ್ಯವೂ ಹೌದು ಪದ್ಯವೂ ಹೌದು ಅಂತೇಳಿ. ಹಾಗೆ ನಮ್ಮ ದೇಜ ಅವರೇ ಕೂಡ ಅದೊಂದು ಮಾತು ಹೇಳಿದ್ದಾರೆ, ಗಪದ್ಯ ಅಂತೇಳಿ. ನೀವು ಹೇಳ್ತಾ ಹೋದ್ರೆ ಗದ್ಯದ ಥರನೂ ಇರುತ್ತೆ ಪದ್ಯದ ಥರನೂ ಇರುತ್ತೆ ಅಂತೇಳಿ. ಅಂತ ವಿಶಿಷ್ಟವಾದಂಥ ಪ್ರಾಕಾರ ಅದು ಕನ್ನಡ ಸಾಹಿತ್ಯದಲ್ಲಿ ಜನ್ಮ ತಾಳಿದ್ದು 12ನೇ ಶತಮಾನದ ಕಾಲಘಟ್ಟದಲ್ಲಿ ಅಂತೇಳಿ. ಬಸವಾದಿ ಪ್ರಮುಖರು ಏನಿದ್ದಾರೆ ಅವ್ರ ವಚನಗಳು ನಿಮಗೆಲ್ಲ ಗೊತ್ತಲ್ಲ ಅದಕ್ಕೆ. ಹಾಗೆ ವಚನ ಅಂದ್ರೆ ಇಷ್ಟೇ, ಸಾಹಿತ್ಯಿಕವಾಗಿ ನೀವು ಗ್ರಹಿಸಬೇಕಾದಂಥ ಅಂಶ ಅಂದರೆ ಅದಕ್ಕೆ ಅವ್ರದ್ದೊಂದು ಸಿಗ್ನೇಚರ್ ಇರುತ್ತೆ, ಅವ್ರೊಂದು ಅಂಕಿತ ಇರುತ್ತೆ, ಅವ್ರು ಸೈನ್ ಹಾಕಿರ್ತಾರೆ, ಇದು ನಂದೇ ವಚನ ಅಂತೇಳಿ. ಏನು ಅದ್ಭುತ ಅಲ್ವಾ ಅದು. ವಚನಗಳ ವಿಶೇಷ ಏನಪ್ಪಾ ಅಂದರೆ ಅದಕ್ಕೊಂದು ಅಂಕಿತ. ಸರ್ವಜ್ಞ ಕೇಳಿದಿರಲ್ಲ, ವಚನ ಕೇಳಿದಿರಲ್ಲ, ಬಂಧುಗಳಾದವರು ಬಂದುಂಡು ಹೋಗುವವರು ಬಂಧನವ ಕಳೆಯದರಿಯರು, ಗುರುವು ತಾ ಬಂಧನವ ಕಳೆವ ಸರ್ವಜ್ಞ, ಇದೆಲ್ಲ ಅವನ ಹೆಸರು. ಹಾಗೆ ಬಸವಣ್ಣವ್ರು ಕೇಳಿದಿರಲ್ಲ ನಿಮ್ಗೆ, ಅವರೊಂದು ಸಿಗ್ನೇಚರ್ ಹಾಕ್ತಾರೆ, ಏನದು? ಕಳಬೇಡ ಕೊಲಬೇಡ, ಏನಂತ? Very good. ಅಕ್ಕಮಹಾದೇವಿ ಒಂದು ಸಿಗ್ನೇಚರ್ ಇದೆ ಅಲ್ವಾ, ಏನಂತ ಹಾಕ್ತಾರೆ ಅವರು? ಚನ್ನಮಲ್ಲಿಕಾರ್ಜುನ ಅಂತೇಳಿ. ಎಲ್ರಿಗೂ ಅಲ್ವಾ? ಅಂಬಿಗರು ಚೌಡಯ್ಯ ಅವ್ರು ಸೈನೆ ಹಾಕ್ಬಿಡ್ತಾನ ಅವನ ಅಂಕಿತದಲ್ಲಿ ಯಾವ್ದಪ್ಪ ಅಂದ್ರೆ ಅಂಬಿಗರ ಚೌಡಯ್ಯ ಅಂತೇಳಿ ನಾವು ಹಾಕ್ತೀವಲ್ಲ, Chatanalli Mahesh, ಪ್ರಭುಲಿಂಗ ಶಾಸ್ತ್ರಿಗಳು, ಸೋಮಣ್ಣ ಅವರು, ಶಿವಮೂರ್ತಿ ಅವರು ಅಂತೇಳಿ ಅವ್ರು ಹಂಗೆ ಸೈನ್ ಮಾಡ್ಬಿಡ್ತಾರೆ, ಅವನದೇ ಸಿಗ್ನೇಚರ್ ಅಂತೇಳಿ. ಹಿಂಗೆ ಒಂದು ಅಂಕಿತಕ್ಕೊಳಪಟ್ಟ ಒಂದು ಸಾಹಿತ್ಯದ ಸಾಲು ನಿರ್ಮಾಣ ಆದ್ರೆ ಅದನ್ನು ವಚನ ಅಂತ ಕರಿತೀವಿ. 12ನೇ ಶತಮಾನದಲ್ಲಿ ಜನ್ಮ ತಾಳಿದಂಥ ವಚನ ಅದಾದಮೇಲೆ ಸರ್ವಜ್ಞ ಇರ್ಬೋದು ಅಥವಾ ಮುಪ್ಪಿನ ಷಡಕ್ಷರಿಗಳಿರ್ಬೋದು, ಶಿವಯೋಗಿಗಳಿರ್ಬೋದು, ಇಲ್ಲ 14, 15ನೇ ಶತಮಾನದಲ್ಲೂ ಕೂಡ ಅದಕ್ಕೊಂದು ಗಟ್ಟಿಯಾದಂಥ ನೆಲೆ ಒದಗಿಸಿದ್ರೆ ಈಗ 20-21ನೇ ಶತಮಾನದಲ್ಲಿ ಆಧುನಿಕ ವಚನಕಾರರು ಭಾರಿ ಮಟ್ಟಕ್ಕೆ ಬಂದಿದ್ದಾರೆ. ನಾಳೆಯಿಂದ ನೀವೊಂದು ಪ್ರಾರಂಭ ಮಾಡಿ, ಎಸ್ ಇದಕ್ಕೆ ಸಂಬಂಧಪಟ್ಟಂಗೆ ನಾನೇನಾದರೂ ವಚನ ಬರೀಬೋದಾ, ನನ್ನ ಶಾಲೆಗೆ ಸಂಬಂಧಪಟ್ಟಂಗೆ, ನನ್ನ ಮಾಸ್ಟ್ರಿಗೆ ಸಂಬಂಧಪಟ್ಟಂಗೆ, ಅಥವಾ ನಮ್ಮ ಅವ್ವ ಪಡೆದಿರೋ ಕಷ್ಟಕ್ಕೆ ಸಂಬಂಧಪಟ್ಟಂಗೆ, ಅಥವಾ ನಮ್ಮ ಅಪ್ಪನ ಭಾವನೆ ಬಗ್ಗೆ, ಅಥವಾ ನನಗೇನೋ ಫೀಸ್ ಕಟ್ಟೋ ಸಂದರ್ಭದಲ್ಲಿ ನಮ್ಮ ಅಪ್ಪ ಪಟ್ಟಂಥ ಕಷ್ಟದ ಬಗ್ಗೆ, ನಿಮಗೆ ಏನೇನು ಹೊಳೆಯುತ್ತೋ, ಏನೇನು ಥಾಟ್ಸ್ ಬರುತ್ತೋ ಅದನ್ನೊಂದು ಶಬ್ದದ ರೂಪದಲ್ಲಿ ಇಳಿಸೋದು ಅಂತೇಳಿ, ಒಂದು ವಾಕ್ಯದ ರೂಪದಲ್ಲಿ ಇಳಿಸೋದು ಅಂತೇಳಿ, ಅದನ್ನು ಇಳಿಸ್ಬಿಟ್ಟು ಕಡೆ ಒಂದು ನಿಮ್ಮ ಅಂಕಿತ ಕೊಟ್ಬಿಡಿ, ನಿಮಗೆ ಅದೊಂದು ವಚನ ಆಗುತ್ತೆ ಅಂತೇಳಿ. ನನಗನ್ಸುತ್ತೆ ವಚನಕಾರರಿಗೆ ಒಂದು ಅದ್ಭುತವಾದಂಥ ಬೇಸ್, ಒಂದು ತಳಹದಿನ ನಿರ್ಮಾಣ ಮಾಡಿದೆಯಲ್ಲ, ಅದು 12ನೇ ಶತಮಾನದ ಕಾಲಘಟ್ಟ. ಆ ಪರಂಪರೆಯನ್ನು ಮುಂದುವರಿಸ್ತಾ ನಮ್ಮ 20-21ನೇ ಶತಮಾನದಲ್ಲೂ ಕೂಡ ಅನೇಕ ವಚನಕಾರರು ಬರ್ತಾರೆ. ಅಲ್ಲಿ ಯಾರ್ಯಾರು ಅಂದರೆ ಪ್ರಾಯಶಃ ನಾವೀಗ ಪ್ರಸ್ತಾಪ ಮಾಡ್ತಿರ್ತಕ್ಕಂಥ ನಮ್ಮ ಸಿದ್ದಯ್ಯ ಪುರಾಣಿಕರು ತುಂಬ ಗಟ್ಟಿ ವಚನಕಾರರು ಅಂತೇಳಿ, ಮಹಾದೇವ ಬಣಕಾರ್ ಅದ್ಭುತವಾದಂಥ ವಚನಕಾರರು ಅಂತೇಳಿ, ದೇ ಜವರೇಗೌಡರು ಅದ್ಭುತವಾದಂಥ ವಚನಕಾರರು ಅಂತೇಳಿ, CP Krishnakumar ಅವರು ಅದ್ಭುತವಾದಂಥ ಆಧುನಿಕ ವಚನಕಾರರು ಅಂತೇಳಿ, ಜಚನಿಯವರು ಅದ್ಭುತವಾದಂಥ ಆಧುನಿಕ ವಚನಕಾರರು ಅಂತೇಳಿ, ನಮ್ಮ ಸಾಣೆಹಳ್ಳಿ ಶ್ರೀಮಠದ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅದ್ಭುತವಾದಂಥ ಆಧುನಿಕ ವಚನಕಾರರು ಅಂತೇಳಿ. ಸುಮ್ಮನೆ ಕನ್ನಡಸ್ಥ ಹೋಗಿ ನಾಳೆ ಎಲ್ಲಾದ್ರೂ ಸಿಗ್ತಾವ ಪುಸ್ತಕ ನೋಡಿ, ಆ ವಚನಗಳಲ್ಲಿರ್ತಕ್ಕಂಥ ಮೊನಚು, ಶಾರ್ಪ್ನೆಸ್, ಆ ವಚನಗಳಲ್ಲಿರ್ತಕ್ಕಂಥ ಬಂಧ, ಆ ವಚನಗಳಲ್ಲಿರ್ತಕ್ಕಂಥ ಸತ್ವ, ಆ ವಚನಗಳಲ್ಲಿರ್ತಕ್ಕಂಥ ಲೋಕಚಿಂತನೆ, ಆ ವಚನಗಳಲ್ಲಿರ್ತಕ್ಕಂಥ ಆತ್ಮಾವಲೋಕದ ಪ್ರಜ್ಞೆ, ನೀವೇನೇನು ಯೋಚನೆ ಮಾಡ್ತೀರೋ ಅವೆಲ್ಲವೂ ಕೂಡ ಕಟ್ಟಿಕೊಡಬಲ್ಲಂಥ ಪರಿಣಾಮಕಾರಿಯಾದಂಥ ಮಾಧ್ಯಮ ಅದು ಆಧುನಿಕ ವಚನದಲ್ಲೂ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಪ್ರಾಯಶಃ ಅಂತ ಆಧುನಿಕ ವಚನ ಸಾಹಿತ್ಯದ ಒಂದು ಧ್ರುವತಾರೆ, ಒಂದು ದ್ರಷ್ಟಾರರಾಗಿರ್ತಕ್ಕಂಥ ಬಹುದೊಡ್ಡದಾದಂಥ ಮೇರುಶಕ್ತಿಯಾಗಿರ್ತಕ್ಕಂಥ ನಮ್ಮ ಸಿದ್ದಯ್ಯ ಪುರಾಣಿಕರ ಕೆಲವಾರು ವಚನಗಳನ್ನು ನಿಮಗೆ ಆ ಮುಖೇನ ತಿಳಿಸ್ತಾ ತಿಳಿಸ್ತಾ ಅದರ ಸತ್ವದ ಪರಿಚಯ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತೀನಿ ಅಂತೇಳಿ ಇವತ್ತು ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ದೀನಿ, ಈ ಥರ ಒಂದು ಮಾಡೋಣ ಅಂತೇಳಿ. ಆದರೂ ಕೂಡ ನನ್ನ ಗ್ರಹಿಕೆಗೆ ಸಂಬಂಧಪಟ್ಟಾಗ, ನಾನು ಓದಿಗೆ ಸಂಬಂಧಪಟ್ಟಾಗ ಏನೆಲ್ಲ ವಚನಗಳು ಬರೆದೀರಿ ಅಂತ ಯೋಚನೆ ಮಾಡಿದಾಗ, ಪ್ರಾಯಶಃ ಇವತ್ತು ನಾವೆಲ್ಲ ವಿದ್ಯೆ ಬಗ್ಗೆ ಭಾರಿ ವಿದ್ಯಾವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ, 38% ಕಲ್ತಿದ್ದೀವಿ ಎಲ್ಲ ಬರುತ್ತಲ್ವ. ಇದ್ರ ಬಗ್ಗೆ ಪುರಾಣಿಕರಿಗೆ ಒಂದು ವಿಷಾದ ಇದೆ ಅಂತೇಳಿ. ಎಸ್, ನಾವೇನಾಗಿದ್ದೀವಿ, ಸಾಕ್ಷರರಾಗಿರ್ಬೋದು, ಆದರೆ ಸಾಕ್ಷರರಾದ ತಕ್ಷಣ ನಾವೊಂದು ಗುಣವಂತರಾಗಿಲ್ಲ ಅಂತೇಳಿ, ನಾವೊಂದು ನೀತಿವಂತರಾಗಿಲ್ಲ ಅಂತೇಳಿ, ಒಂದು ಕ್ಯಾರೆಕ್ಟರಿಸ್ಟಿಕ್ ಪರ್ಸನ್ಸ್ ಆಗಿಲ್ಲ ಅಂತೇಳಿ, ಎಲ್ಲೋ ಒಂದು ಕಡೆ ಈ ಆಧುನಿಕವಾದಂಥ ಶಿಕ್ಷಣ ಈ ದೇಶದಲ್ಲಿ ಫೇಲ್ ಆಗಿದೆ, ವಿಫಲವಾಗಿದೆ ಅಂತಕ್ಕಂಥ ವಿಷಾದ ಇದೆಯಲ್ಲ, ಅದು ಪುರಾಣಿಕರ ವಚನದಲ್ಲಿ ಎದ್ದು ಕಾಣುತ್ತೆ ಅಂತೇಳಿ. ಏನು ಹೇಳ್ತಾರೆ ಗೊತ್ತಾ ಅವರು? ಏನು ಹೇಳ್ತೀವಿ, ನಿಜ ಬಂದಿದೆ, ವಿದ್ಯಾವಂತರಾಗ್ಬಿಟ್ಟಿದ್ದೀವಿ ನಮ್ಮೂರಲ್ಲಿ, ನಿಮ್ಮೂರಲ್ಲೂ ಇದ್ದಾರಲ್ವ. ನಮ್ಮೂರಲ್ಲಿ ನಾವು ಓದಬೇಕಾದ್ರೆ ನಾನೊಬ್ಬನೇ SLC pass ಮಾಡಿದ್ದು. ಪ್ರಾಯಶಃ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರೆಲ್ಲರಿಗೂ ಅನುಭವ ಆಗಿದೆ, ಒಬ್ಬರು ಇಬ್ಬರು ಪಾಸ್ ಮಾಡಿದ್ರೆ ಅದೇ ನಮಗೆ ಖುಷಿ. ಈಗ ಹಂಗೇನಿಲ್ಲ, ಊರು ತುಂಬ ಮನೆ ತುಂಬ ಡಿಗ್ರಿ ಮಾಡಿದವರು ಇದ್ದೀರಿ. ಅದ್ರ ಆಗಿರೋ ಪರಿಣಾಮ, ಆಗಿರೋ ದುಷ್ಪರಿಣಾಮ ಅದನ್ನು ಪುರಾಣಿಕರು ತೆರೆದಿರ್ತಾರೆ. ವಿದ್ಯೆ ಬಂತು ವಿನಯ ಹೋಯ್ತು ಅಂತೇಳಿ. ವಿದ್ಯೆ ಆತ್ಯಂತಿಕವಾದ ಸತ್ಯ ಯಾವ್ದು ಗೊತ್ತಾ ನಿಮಗೆ? ವಿದ್ಯಾ ದದಾತಿ ವಿನಯಂ ಅಂತೇಳಿ. ವಿದ್ಯೆ ವಿನಯದ ಒಂದು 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 ದೊಡ್ಡ ಸ್ಥಿತಿ ತಲುಪಿಸ್ಬೇಕು, ಹಂಗಾಗಿಲ್ವ ಅನ್ನೋದಿದೆಯಲ್ಲ, ಅದು ಪುರಾಣಿಕರ ವಚನ ಅಂತೇಳಿ. ವಿದ್ಯೆ ಬಂತು ವಿನಯ ಹೋಯ್ತು, ಬುದ್ಧಿ ಬಂತು ವಿವೇಕ ಹೋಯ್ತು, ವಿಜ್ಞಾನ ಬಂತು ನೆಮ್ಮದಿ ಹೋಯ್ತು, ಸಂಪತ್ತು ಬಂತು ಸಂಸ್ಕೃತಿ ಹೋಯ್ತು. ಈಗ ಏನೇನು ಗಳಿಸ್ತಾ ಇರ್ತೀವೋ, ಇಂಗ್ಲೀಷಲ್ಲಿ ಒಂದು ಮಾತಿದೆ ಅಲ್ವಾ, where there is advantage there should be some disadvantage. ಅದು ನಿಸರ್ಗದ ನಿಯಮ. ಯಾವುದಾದ್ರೂ ಈ ಕಡೆ ಲಾಭ ಆಯಿತು ಲಾಭ ಆಯಿತು ಅಂದ್ರೆ ಈ ಕಡೆ ಅಂದ್ರೆ ನಷ್ಟ ಆಗ್ತಿರುತ್ತೆ ಅಂತೇಳಿ ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂದರೆ, ಪ್ರಾಯಶಃ ಇದು ವಿದ್ಯೆ ಅಂತಕ್ಕಂಥದ್ದು, ಸ್ವಾತಂತ್ರ್ಯ ಬಂತು ಏನು ಆಶ್ಚರ್ಯ ಅಂದರೆ ಸಮೃದ್ಧಿ ಹೋಯ್ತು ಅಂತಾರೆ. ಸ್ವಾತಂತ್ರ್ಯ ಅದು ಸ್ವೇಚ್ಛೆಗೆ ಎಡೆ ಮಾಡಿಕೊಡ್ತಾ ಇದೆ ಅಂತೇಳಿ. ಪ್ರಾಯಶಃ ಈ ರೀತಿ ಆಗ್ತಾ ಇರ್ತಕ್ಕಂಥ ವ್ಯತಿರಿಕ್ತ ಪರಿಣಾಮಗಳನ್ನು ನಮ್ಮ ಆಧುನಿಕ ವಾಚನದಲ್ಲಿ ತೆರೆದಿಟ್ಟಿದ್ದಿದೆಯಲ್ಲ, ಅದು ಸಿದ್ದಯ್ಯ ಪುರಾಣಿಕರ ಒಂದು ವಿಶೇಷ ಅಂತೇಳಿ. ನಾನು 12ನೇ ಶತಮಾನದಲ್ಲೂ ಕೂಡ ಜಾತಿಯ ನಿರಾಕರಣೆ ಬಗ್ಗೆ ಅನೇಕ ವಚನಕಾರರು ಪ್ರಸ್ತಾಪ ಮಾಡ್ತಾರೆ. ಗೊತ್ತಾ ನಿಮಗೆ? ಈ ಜಾತಿ ಅನ್ನೋದಿಲ್ಲ, ಅದು ಹುಟ್ಟಿನಿಂದ ಎಲ್ಲರೂ ಸಮಾನರು, ಈ ಜಾತಿ ಅನ್ನೋದು ಇರಬಾರ್ದು ಅಂತಕ್ಕಂಥದ್ದು 800 ವರ್ಷಗಳಿಂದ ಪ್ರತಿಪಾದನೆ ಮಾಡಿರ್ತಾರಲ್ಲ. ಇಂಥ ಎಲ್ಲ ಆಲೋಚನೆಗಳು ಕೂಡ ಆಧುನಿಕ ವಚನಕಾರರಲ್ಲೂ ಕೂಡ ಕಾಣ್ತವೆ ಅಂತೇಳಿ. ಏನು ವಿಶೇಷ ಅಲ್ವಾ ಅದಕ್ಕೆ? ಬಸವಣ್ಣವ್ರು ಹೇಳ್ತಾರೆ, ಶೆಟ್ಟಿ ಎಂಬೆನೆ ಸಿರಿಯಳನ, ಮಡಿವಾಳನ ಮಾಚೇನ ಅಂತ ಹೇಳ್ತಾ, ಲೋಕದೊಳು ಕರ್ಣದಲ್ಲಿ ಜನಿಸಿದವರುಂಟೆ. ಏನು ಪ್ರಶ್ನೆ ಅಲ್ಲ, ವೈಜ್ಞಾನಿಕವಾದ ಪ್ರಶ್ನೆ ತಾನೆ. ಈ ಜಗತ್ತಿನಾಗ ಯಾರಾದ್ರೂ ಕಿವಿಲಿ ಹುಟ್ಟಿದಾರಾ? ಇಲ್ಲ, ಎಲ್ಲರೂ ಕೂಡ ಹುಟ್ಟಿನಿಂದ ಸಮಾನರು ಅಂದಮೇಲೆ ಜಾತಿ ಯಾಕಿರ್ಬೇಕು ಅಂತ ಹೇಳ್ತಾರಲ್ಲ, ಏ ಸೊಬಗಿದೆಯಲ್ಲ, ಇದು ನಮ್ಮ ಪುರಾಣಿಕರ ಸಾಹಿತ್ಯದಲ್ಲೂ ಬರುತ್ತಲ್ಲ. ಅವ್ರ ವಚನದಲ್ಲಿ ಎಷ್ಟು ಜನ ಪ್ರಶ್ನೆ ಮಾಡ್ತಾರೆ ನೋಡಿ ಅವರು, ಗಮನಿಸಿ ನಿಮಗೆ ಆ ವಚನ ಸಾಲು ಎಷ್ಟಿದೆ ಅಂತೇಳಿ. ಬ್ರಾಹ್ಮಣರ ಹೊಟ್ಟೆಯಲ್ಲಿ ಇವೆಯೇ ವೇದಗಳು? ಗಮನಿಸ್ತೀರ ನಿಮಗೆ ಅರ್ಥವಾಗ್ತಾ ಇದೆಯಲ್ಲ? ಬ್ರಾಹ್ಮಣರ ಹೊಟ್ಟೆಯಲ್ಲಿ ಇವೆಯೇ ವೇದಗಳು? ಕ್ಷತ್ರಿಯರ ಹೊಟ್ಟೆಯಲ್ಲಿ ಇವೆಯೇ ಕತ್ತಿ ಗುರಾಣಿಗಳು? ವೈಶ್ಯರ ಹೊಟ್ಟೆಯಲ್ಲಿ ಇವೆಯೇ ಬಂಗಾರದ ಗಟ್ಟಿಗಳು? ದಲಿತರ ಹೊಟ್ಟೆಯಲ್ಲಿ ಮಾತ್ರ ಇವೆಯೇ ಮಲಮೂತ್ರಗಳು? ಏನು ಪ್ರಶ್ನೆ ಅಲ್ವಾ ಅದು? ಇಲ್ಲ ಅಲ್ವಾ? ಇವ್ರ ಮೇಲೆ ಹೇಳಿದ ಒಂದು ಉದಾಹರಣೆ ಕೊಡ್ತಾ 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 ನಾವೇನೊಂದು ರೀತಿ ತರತಮಗೊಳಿಸ್ತೀವಿ, ಶೋಷಣೆಗೊಳಪಡಿಸ್ತೀವಲ್ಲ, ಅವ್ರ ಪರವಾದಂಥ ಧ್ವನಿ ಬಂದ್ಬಿಡುತ್ತಲ್ಲ ಅಂತೇಳಿ. ಪ್ರಾಯಶಃ ಏನಿಲ್ಲ ಅಲ್ವಾ ಅದು? ಇದು ಅವ್ರ ಹೇಗೆ ಹುಟ್ಟಿನಿಂದ ಎಲ್ಲರೂ ಸಮಾನರು ಅಂತಕ್ಕಂಥದ್ದು ಬಸವಣ್ಣ ಹೇಳ್ತಾರಲ್ಲ, ಅದ್ರ ಕಡೆಗೆ ನಮ್ಮ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಇಲ್ಲಪ್ಪ ದಲಿತರ ಹೊಟ್ಟೆಯಲ್ಲಿ ಮಾತ್ರ ಇದೆಯಾ ಮಲಮೂತ್ರಗಳು? ಎಲ್ಲರ ಹೊಟ್ಟೆಯಲ್ಲಿ ಇದಾವೆ ಅಂದ್ರೆ ಎಲ್ಲರೂ ಸಮ ತಾನೆ. ಅದು ಬಂಗಾರದ ಗಟ್ಟಿನಾರು ಇರಲಿ ಕ್ಷತ್ರಿಯನಾರು ಇರಲಿ ಡಿಫ್ರೆನ್ಸ್ ಇಲ್ಲ ಅನ್ನೋದು ಎಷ್ಟು ಚೆನ್ನಾಗಿ ಹೇಳ್ತಾರಲ್ವ. ಹಾಗಾಗಿ ನೀವು ಇದನ್ನು ತಿಳ್ಕೊಳ್ಳಿ, ಈ ಸಿದ್ದಯ್ಯ ಪುರಾಣಿಕರ ವಚನದ ಅಂಕಿತ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ ಅದ್ಭುತವಾಗಿದೆ. ಅವ್ರ ಟೈಟ್ಲೇ ಭಾರಿ ಚೆನ್ನಾಗಿ, ಸಾರಿ ಅವ್ರ ಅಂಕಿತ ಸಿಗ್ನೇಚರೇ ಭಾರಿ ಚೆನ್ನಾಗಿದೆ. ಆ ಅಂಕಿತದಲ್ಲಿ ನೂರಾರು ವಚನೋದ್ಯಾನದಲ್ಲಿ ನನಗೆ ಗೊತ್ತಿರೋ ಸುಮಾರು 650 ವಚನ ಬರೆದಿದ್ದಾರೆ. ವಚನ ನಂದದಲ್ಲಿ ಒಂದು 600, ವಚನ ರಾಮದಲ್ಲಿ ಒಂದು, ಒಟ್ಟು ಸುಮಾರು ಒಂದು 2000 ಆಧುನಿಕ ವಚನಗಳನ್ನು ಎಲ್ಲ ಸಾರ್ವಕಾಲಿಕವಾಗಿ ಈ ಲೋಕ ನೆಮ್ಮದಿಗೆ ಪುಷ್ಟಿ ನೀಡಬಲ್ಲಂಥ ವಚನಗಳೇ ಅದರಲ್ಲಿ ತುಂಬಿದಾವೆ ಅಂತಕ್ಕಂಥದ್ದು ಅಂತೇಳಿ. ಇದು ಅವರ ಜಾತಿಯ ನಿರಾಕರಣೆ ಬಗ್ಗೆ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ವಚನ ಅಂತೇಳಿ ನಾನು ಭಾವಿಸ್ತೇನೆ ಅಂತೇಳಿ. ಇನ್ನು ಗಳಿಗೆಗಳನ್ನು ನಾವು ಸಮರ್ಥವಾಗಿ ಸದ್ಬಳಕೆ ಮಾಡ್ಕೋಬೇಕಲ್ವಾ? ನೋಡಿ, ನಮ್ಮ ಪ್ರಭುಲಿಂಗ ಶಾಸ್ತ್ರಿಗಳು ಇದೊಂದು ನಿರ್ಮಾಣ ಮಾಡೋದಕ್ಕೆ, ನಿಮ್ಮ ಪ್ರಿನ್ಸಿಪಾಲ್ ಎಲ್ಲ ಅವಕಾಶ ಮಾಡಿಕೊಡೋದಕ್ಕೆ ಒಂದು ರಸಗಳಿಗೆ ನಿರ್ಮಾಣ ಆಯಿತು ಅಂತೇಳಿ ನಾನು ಅದು ಭಾವಿಸ್ತೇನೆ, ಒಂದು ಸಾಹಿತ್ಯಗಳಿಗೆ ನಿರ್ಮಾಣ ಆಯಿತು ಅಂತೇಳಿ ಭಾವಿಸ್ತೇನೆ. ಇದನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ವಿವೇಕದ ಕೊರತೆ ನಿಮಗೆ ನಮಗೆ ಇದ್ದು ಬಿಟ್ರೆ ಆ ಗಳಿಗೆನ ಸುಗಳಿಗೆ ಅನ್ನಕ್ಕಾಗುತ್ತಾ? ಅದೊಂದು ವ್ಯರ್ಥವಾದಂಥ ಗಳಿಗೆ ಆಗುತ್ತಲ್ಲ. ಆ ಮೊಮೆಂಟನ್ನು, ಕ್ಷಣಗಳನ್ನು ನಾವೆಷ್ಟು ಸಾರ್ಥಕಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಒಂದು ಗಳಿಗೆಗಳ ವಿಶೇಷತೆಯನ್ನು ಕೂಡ ಹೇಳ್ತಾರೆ ಅಂತೇಳಿ. ಎಲ್ಲವನ್ನೂ ನೆನ್ಪಿಟ್ಕೊಂತೀವ ನಾವು, ಅದನ್ನು ಅಮೃತ ಗಳಿಗೆಗಳು ಅಂತೀವಿ. ಆ ಗಳಿಗೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರಲ್ಲ ಅವರು, ಯಾವುದು ಜಗತ್ತಿನಂಥ ಗಳಿಗೆಗಳು ಅಂತೇಳಿ. ಬುದ್ಧ ಬಸವರು ಮನೆ ಬಿಟ್ಟ ಗಳಿಗೆ ಗೊತ್ತಾ ನಿಮಗೆ? ಬಸವಣ್ಣ ಅವನು ಮನೆ ಬಿಟ್ಟು ಹೋಗ್ತಾನೆ ಸತ್ಯದ ಸಾಕ್ಷಾತ್ಕಾರಕ್ಕಾಗಿ. ಈ ಜಾತಿಯ ತಾರತಮ್ಯ ಹೆಚ್ಚಾದಂಥ ಸಂದರ್ಭದಲ್ಲಿ ಕರ್ಮಠಗಳೇನಿದೆ ಪ್ರಾಯಶಃ ಬೋಧನೆ ಮಾಡ್ತಿರ್ತಕ್ಕಂಥ ವಿಚಿತ್ರವಾದಂಥ ಪದ್ಧತಿಗಳನ್ನು ನಿರಾಕರಣೆ ಮಾಡಿ ಒಂದು ಸ್ವತಂತ್ರ ಆಲೋಚನೆಯನ್ನು ಗ್ರಹಿಸಲಿಕ್ಕೆ ಲೋಕಾಂತ ಹೊರಡ್ತಾರಲ್ಲ. ಹಾಗೆ ಬುದ್ಧನ ಗೊತ್ತಲ್ಲ ನಿಮಗೆ, ಅರಮನೆಯಲ್ಲಿ ಬಂದಿಯಾಗಿರ್ತಾನೆ ಅವರಪ್ಪ ರಾಜ, ಇಡೀ ಕಷ್ಟ ಕಾರ್ಪಣ್ಯಗಳು ಗೊತ್ತಾಗಬಾರ್ದು ಅಂತೇಳಿ. ಆದರೂ ಒಂದು ದಿವಸ ಹೊರಗೆ ಬಂದ್ಬಿಡ್ತಾನೆ, ಕಷ್ಟಗಳ ಪರಿಚಯ ಆಗುತ್ತೆ. ಹಾಗೇನು ಮಾಡ್ತಾನೆ, ಇಷ್ಟೇ ಈ ಬದುಕು ಅಂತೇಳಿ ಅವನು ಸತ್ಯದ ಅನ್ವೇಷಣೆಗಾಗಿ ಸುಮಾರು ವರ್ಷ ತಪಸ್ಸು ಮಾಡಿ ಬೋಧಿ ವೃಕ್ಷದ ಕೆಳಗಡೆ ಒಂದು ಫಾರ್ಮುಲಾ ಕಂಡುಹಿಡಿತಾನಲ್ವಾ, ಸೂತ್ರ. ಯಾವುದದು? ಯಾವುದು ಸೂತ್ರ ಬುದ್ಧ ಹೇಳಿ ಜಗತ್ತಿಗೆ? ಆಸೆಯೇ ಇಷ್ಟು ಅದ್ಭುತವಾದ ತತ್ವ ಅದು. ಹಾಗೆ ಅವರೆಲ್ಲ ಮನೆ ಬಿಟ್ಟು ಹೋಗಿ ಕಲ್ತಿದ್ದದು, ಮನೆ ಬಿಟ್ಟು ಹೋಗಿ ಆ ಸಾಧನೆ ಮಾಡಿ. ಹಾಗೆ ಸಿದ್ಧಿ ಪುರಾಣ ಕೇಳ್ತಾರೆ, ಬುದ್ಧ ಬಸವರು ಮನೆ ಬಿಟ್ಟಗಳಿಗೆ, ಹರಳಯ್ಯ ಮುದುವರಸರ ಮಕ್ಕಳು ಹಸಗೆ ನಿಂದಗಳಿಗೆ. ಈ ಮಾತು ಕೇಳಿದಿರಾ ನಿಮಗೆ? ಹರಳಯ್ಯ ಅಂತ ಕೇಳಿದಿರಾ? ವಚನ ಸಾಹಿತ್ಯದಲ್ಲಿ ಬರ್ತಾರೆ, ಕೇಳಿದಿರಾ? ಮುದುವರಸ ಅಂತ ಕೇಳಿದಿರಾ? ಮುದುವರಸ ಒಬ್ಬ ಬ್ರಾಹ್ಮಣರ ರಾಜ, ಹರಳಯ್ಯ ಅಂತಕ್ಕಂಥವು ಒಬ್ಬ ದಲಿತರ ಚಪ್ಪಲಿ ಮಾಡ್ತಕ್ಕಂಥವನು ಅಂತೇಳಿ. ಇದು ನೆನ್ಪಿಟ್ಕೋಬೇಕು ನಿಮಗೆ. ಇಡೀ ಜಗತ್ತಿನಲ್ಲಿ ಮೊದಲನೇ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಯಿತು, ಅಂತರ್ಜಾತಿ ವಿವಾಹ ಆಯಿತು ಮಧುವರಸನ ಮಗಳು ಮತ್ತು ಹರಳಯ್ಯನ ಮಗ. ಏನು ಅದ್ಭುತ ಅಲ್ವಾ? ಇಡೀ ಜಗತ್ತಿನಲ್ಲಿ ಫಸ್ಟ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್, ಅಂತರ್ಜಾತಿಯ ಮದುವೆ ಆಯಿತು ಕಲ್ಯಾಣ ಕರ್ನಾಟಕದಲ್ಲಿ, ಕಲ್ಯಾಣದ ಕಾಲದಲ್ಲಿ 12ನೇ ಶತಮಾನದಲ್ಲಿ ಮಧುವರಸನ ಮಗಳು ಮತ್ತು ಹರಳಯ್ಯನ ಮಗ. ಅದೊಂದು ಕ್ರಾಂತಿ, ಅದೊಂದು ವಿಶೇಷವಾದ ಗಳಿಗೆ ಅಂತೇಳಿ ಪುರಾಣಿಕರು ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಬುದ್ಧ ಬಸವರು ಮನೆ ಬಿಟ್ಟ ಗಳಿಗೆ, ಹರಳಯ್ಯ ಮಧುವರಸರ ಮಕ್ಕಳು ಹಸಗಿನಿಂದ ಗಳಿಗೆ, ಆರ್ಕಿಮಿಡೀಸ್ ತುಂಬಿದ ತೊಟ್ಟಿಯಲ್ಲಿ ಮುಳುಗಿದ ಗಳಿಗೆ. ವಿಜ್ಞಾನಿಗಳು ತಾನೆ, ವಿಜ್ಞಾನ ಸ್ಟೂಡೆಂಟ್ ಅಲ್ಲ ನಿಮಗೆಲ್ಲ? PUC science ಇದ್ರ ಆರ್ಕಿಮಿಡೀಸ್ ಫಾರ್ಮುಲಾ ಗೊತ್ತಾ ನಿಮಗೆ? ಏನು ಹೇಳಿ ಅದು? ಒಂದು ತೊಟ್ಟಿಲಿ ಮುಳುಗಿದ ತಕ್ಷಣ ಅಷ್ಟೇ ಪ್ರಮಾಣದ ನೀರು ಹೊರಗೆ ಬರುತ್ತಲ್ರಿ. ನಾವೆಲ್ಲ ಬರೀ ಓದಿರೋದೇ 10th ಅಷ್ಟೇ, ನಾವು ಇದೆಲ್ಲ 8ನೇ ಕ್ಲಾಸಾಗಿ ಓದ್ದೇವು ನಾವು. ನೀವು ಮೊನ್ನೆ ಓದಿ ಮರ್ತು ಬಿಟ್ಟಿದ್ದೀರಲ್ಲ. ಯಾವುದಾದ್ರು ಫಾರ್ಮುಲಾ ಅದು? Two things cannot occupy the same place at the same time ಅಂತೇಳಿ. ನಾವೆಷ್ಟು ಪ್ರಮಾಣದಲ್ಲಿ ತೊಟ್ಟಿ ಒಳಗೆ ಮುಳುಗಿ ಅಷ್ಟೇ ನೀರು ಹೊರಗೆ ಬಂದ ತಕ್ಷಣ ಯುರೇಕಾ ಯುರೇಕಾ ಅಂತೇಳಿ ಒಂದು ದೊಡ್ಡ ಕನ್ನಡದಿಂದ ಇದು ಬರಲ್ಲನ್ರಿ, ಗೊತ್ತಲ್ಲ ನಿಮಗೆ? ಒಂದು ಅದ್ಭುತವಾದ ಗಳಿಗೆ ತಾನೆ. ಈ ಹಿಂಟ್ಸ್ ನಿಮಗೆ ಗೊತ್ತಿರಬೇಕು ಅಂತೇಳಿ. ಆರ್ಕಿಮಿಡೀಸ್ ತುಂಬಿದ ತೊಟ್ಟಿಯಲ್ಲಿ ಮುಳುಗಿದ ಗಳಿಗೆ. ನೆಕ್ಸ್ಟ್, ನ್ಯೂಟನ್ ಬೀಳುವ ಹಣ್ಣನ್ನು ಕಂಡ ಗಳಿಗೆ. ಏನು ಕಂಡಿಡಿದ ಅವನು?
ಅಲ್ಲಿವರೆಗೂ ಹಣ್ಣು ಬೀಳ್ತಲೇ ಇತ್ತಾನೆ, ಅವತ್ತೇ ಫಸ್ಟ್ ಅಲ್ಲ ಅಲ್ವಾ? ನಾವು ನೀವೆಲ್ಲ ಏನು ಮಾಡ್ತೀವಿ, ಯಾಕೋ ಬೀಳುತ್ತೆ ಅಂದ್ಕೊಂಡಿದ್ವಿ, ಅದು ಬೀಳುತ್ತೆ ಅಷ್ಟೇ ಅಂದ್ಕೊಂಡಿದ್ವಿ, ಅದ್ರ ಕಾಡ್ಬಿಡ್ತು ಅವನಿಗೆ ನ್ಯೂಟನ್ಗೆ, ಇದರಿಂದ ಏನೋ ಒಂದು ಸತ್ಯಾಸತ್ಯತೆ ಇದೆ ಅಂತೇಳಿ. ಹಾಗೆ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಆ ಪ್ರಯತ್ನದ ಫಲವಾಗಿ ಭೂಮಿಗೆ ಒಂದು ಗ್ರಾವಿಟೇಷನ್ ಪವರ್ ಇದೆ, ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತಕ್ಕಂಥ ನಿಯಮ ಕಂಡುಹಿಡಿದ್ನಲ್ಲ, ಇದು ಗಳಿಗೆ ಅದು ಒಳ್ಳೆ ಗಳಿಗೆ ಅಲ್ವಾ? ಅಲ್ವಾ? ನ್ಯೂಟನ್ ಬೀಳುವ ಹಣ್ಣನ್ನು ಕಂಡ ಗಳಿಗೆ, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನು ಸಂದರ್ಶಿಸಿದ ಗಳಿಗೆ. ವಿವೇಕಾನಂದರು ಗೊತ್ತಲ್ಲ, ಜಗತ್ತಿನ ಧರ್ಮ ಪತಾಕೆಯನ್ನು, ದೇಶದ ಧರ್ಮ ಪತಾಕೆಯನ್ನು, ದೇಶದ ಇಡೀ ಭಾರತೀಯ ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯ ಮಾಡಿದಂಥ ವಿವೇಕಾನಂದರು ಯಾವಾಗ ಟರ್ನಿಂಗ್ ಪಾಯಿಂಟ್? ಅವ್ರು ಪರಮಹಂಸರು ಕಾಣ್ತಾರಲ್ಲ, ಏನೋ ಅಪರೂಪದ ಗಳಿಗೆ ಅಲ್ವಾ? ಹೌದಾ? ಗಾಂಧೀಜಿ ಕಾಂಗ್ರೆಸ್ಸಿನ ಕರ್ಣಧಾರತ್ವವನ್ನು ವಹಿಸಿದ ಗಳಿಗೆ. ಈ ದೇಶ 200-300 ವರ್ಷಗಳ ಬ್ರಿಟಿಷರ ಆ ಒಡೆತದಲ್ಲಿ ನಲುಗ್ತಾ ಇತ್ತಲ್ಲ, ಹಾಗೇನು ಮಾಡಿದ್ರು ಗಾಂಧೀಜಿ? ಆಫ್ರಿಕಾದಿಂದ ಬಂದು ಅಲ್ಲಿಂದ ಬಂದವರೇ ಇಡೀ ದೇಶದ ಜನಗಳನ್ನ ತನ್ನ ಪ್ರೀತಿ ತೆಗ್ಗಿಗೆ ತಾಂಡ್ರಲ್ರಿ. ಎಸ್, ಸತ್ಯ, ಅಹಿಂಸೆ, ಶಾಂತಿ ಅಂತಕ್ಕಂಥ ಮಂತ್ರದಂಡ ಪ್ರಯೋಗ ಮಾಡಿ ಈ ಬ್ರಿಟಿಷರ ಇಲ್ಲಿಂದ ಕಾಲು ಕೆಳೆಯಂಗೆ ಮಾಡೋಣ ಅಂತೇಳಿ ಇಡೀ ದೇಶದ ತುಂಬ ಒಂದು ಸಂಚಲನ ಉಂಟು ಮಾಡಿಬಿಟ್ರಲ್ವಾ ಕಾಂಗ್ರೆಸ್ನವರು. ಅವರು ಕೈ ತಾಂಡ್ಮೇಲೆ ಇದನ್ನು ಗಮನಿಸ್ತಾರೆ ಪುರಾಣಿಕರು. ಗಾಂಧೀಜಿ ಕಾಂಗ್ರೆಸ್ಸಿನ ಕರ್ಣಧಾರತ್ವವನ್ನು ವಹಿಸಿದ ಗಳಿಗೆ. ಪ್ರಾಯಶಃ ಇಂಥ ಗಳಿಗೆಗಳಲ್ಲಿ ಮಾನವನ ಮೇಲ್ಮೈ ಮೆರೆದುದು ಅಂತ. ನಾವೀಗ ಅರೇಂಜ್ ಮಾಡ್ತಿರ್ತಕ್ಕಂಥ ಈ ಗಳಿಗೆನ ಅದಕ್ಕೆ ಸೇರಿಸ್ಬೋದಾ? ನಿಮ್ಮೇನಾದ್ರು ಅರಿವಿನ ಮೇಲ್ಮೈ ಮೆರೆದ್ರೆ, ನಿಮ್ಮ ಅರಿವಿನ ಒಂದು ಸಣ್ಣ ಪ್ರಮಾಣದ ವಿಸ್ತಾರ ಆದರೆ ಇದು ನಿಜವಾದ ಗಳಿಗೆ ಅಂತೇಳಿ. ಪಾಣಿಪತ್, ಪರ್ಲ್ ಹಾರ್ಬರ್, ಹಿರೋಶಿಮಾ, ನಾಗಾಸಾಕಿಗಳಲ್ಲಿ ಅಲ್ಲ, ಇದು ನಮ್ಮ ಸ್ವತಂತ್ರ ಸಿದ್ಧಿರ ಸಿದ್ದೇಶ್ವರ ಬಲ್ಲ ಅಂತಾರೆ. ಇದು ಕಡೆ ಲೈನ್ ಅದು ಅಂತೇಳಿ.